ರೂಮು ಇದು ಕಾಯಿಪಲ್ಯ.
ತರಕಾರಿ
ಇದು ವೆಜಿಟೇಬಲ್ ರೂಮು.
ಈ ಚಪ್ಪಲ್.
ನಮ್ದೇನು ದಾಸೋಹ ಐತಲ್ಲ, ದಾಸೋಹಕ್ಕ ಇಲ್ಲಿಂದಾನೇ ಕಾಯಿಪಲ್ಯ ಹೋಗೋದು.
ಹ್ಞೂ ಹ್ಞೂ.
ಇದೆಲ್ಲ ಮಹಿಳೆಯರು ಇರ್ತದೆ ಇಲ್ಲಿದ್ದ ಸರೌಂಡಿಂಗ್.
ತರಕಾರಿ ಅನ್ನ ಮಾಡಿದ್ರೆ
ಇವರು ಇದೆಲ್ಲ ಕಾಯಿಪಲ್ಯ.
ಇಲ್ಲಿ
ಇವರೆಲ್ಲರೂ ಇಲ್ಲಿಂದ ಏನು ನಮ್ಮ ದಾಸೋಹಕ್ಕೆ ಹೋಗುತ್ತಲ್ಲ, ಇವರೆಲ್ಲ ಕಾಯಿಪಲ್ಯ. ಭಕ್ತಾದಿಗಳು ಸೇವೆಗೆ ಇವ್ರು ಯಾರು ಮಾಡ್ತಿಲ್ಲ, ವೈಯಕ್ತಿಕವಾಗಿ ಸೇವೆ ಮಾಡ್ತಿರೋದ.
ಹ್ಞೂ.
ಪ್ರತಿ ಒಂದು ಊರವ್ರು ಬರ್ತಾರೆ, ಒಂದೇ ಊರ ಅಂತ ಪ್ರತಿ ಒಂದು ಊರವ್ರು ಬರ್ತಾರೆ.
ಈ ಥರ
ಇದು ಸೊಪ್ಪು,
ಹಾಂ, ಸೊಪ್ಪು ಒಟ್ಟು ಎಲ್ಲ ಒಂದೊಂದು ಕಡೆ ಒಂದೊಂದು ಇದು ಮಾಡಿ ಸಪ್ರೇಟ್.
ಇದು ಸೊಪ್ಪು, ಇದು ಸೊಪ್ಪು. ಇದೇನು ನಾವೇನು ಪಲ್ಯ ಮಾಡ್ತೀವಲ್ಲ, ಅದಕ್ಕೆ ಇಲ್ಲಿಂದನೇ ಹೆಚ್ಚಾಗುತ್ತೆ.
ಹಾಂ, ಎಲ್ಲ ಮಿಷಿನ್ ಇದಾವೆ, ಎಲ್ಲ ಮಿಷಿನ್ ಇಲ್ಲಿ.
ಇಲ್ಲ, ಉಳ್ಳಾಗಡ್ಡಿ ಹೆಚ್ಚೋ ರೂಮು ಒಳಗೆ. ಹಾಂ, ಇದು ಈರುಳ್ಳಿ ಹೆಚ್ಚೋದು ಎರಡು ಮಷೀನು.
ಹಾಂ ಹಾಂ
ಇದು ಈರುಳ್ಳಿದು ಮೆಣ್ಸಿನ್ಕಾಯಿ ಹಾಕ್ತಿರ್ತಾರೆ. ಅದು ಕಾಯಿಪಲ್ಯ ಸೊಪ್ಪಿಂದು.
ಹಾಂ ಹಾಂ ಹಾಂ.
ಇವರೆಲ್ಲ ಮೇಂಟೆನೆನ್ಸ್. ಇದು ಸೊಪ್ಪು, ಇಷ್ಟು ಸೊಪ್ಪು ಇದು.
ಇದೆಲ್ಲ ಸೊಪ್ಪು, ಕೊತ್ತಂಬರಿ
ಇದು ಮೇಲೆ ಅದೇನಂತಾರಲ್ಲ, ಊಟ ಆದ್ಮೇಲೆ ಅಡುಗೆ ಆದ್ಮೇಲೆ ಮೇಲೆ ಹಾಕ್ತಾರೆ, ಆ ಥರದ್ದಷ್ಟೇ.
ಮೇಲೆ. ಹಾಂ ಹಾಂ
ಆಲ್ರೆಡಿ ಹೋಗಿದೆ.
ಹಾಂ ಹಾಂ, ಗೊತ್ತು.
ಹಾಂ, ಇವರೆಲ್ಲ ಕಾಯಿಪಲ್ಯ. ಇದು ಸೊಪ್ಪು. ಇಲ್ಲಿ ಎಲ್ಲರೂ ವೈಯಕ್ತಿಕವಾಗಿ ಸೇವೆ ಮಾಡ್ತಿರೋದು, ಯಾರ್ದು ಫೋರ್ಸೆಬಲ್ ಇಲ್ಲ.
ಹಾಂ ಹಾಂ.
ಯಾರಿಗೂ ನೀವು ಬರ್ರಿ ನೀವು ಮಾಡ್ರಿ ಅಂತ ಯಾರೂ ಹೇಳಿಲ್ಲ. ಅವ್ರವ್ರೇ ತಿಳಿದು ಅವ್ರವರೇ ಮಾಡ್ತಿರೋದು.
ಸಕಲ ಭಕ್ತಾದಿಗಳು ಸ್ವಯಂ ಸೇವೆ.
ಸರಿ.
ಎಲ್ಲ ಇದು ಕಣ್ಣಿಗೆ ಅಷ್ಟೇ ಕಾಣೋದು.
ಹಾಂ, ಏನೋ ಡೈಲಿ ಬರ್ತಿರುತ್ತೆ ನಾ ದಾಸೋಹ ಮುಗಿಯೋ ತನಕ ಬರ್ತಾ ಇರುತ್ತೆ.
ಇದು ಒಂದು ದಿನದ ಕಾಯಿಪಲ್ಯ. ಇದು ಡೈಲಿ ಬರುತ್ತೆ. ಇದರಲ್ಲಿ ಯಾವುದು ಸ್ಟಾಕ್ ಇರಂಗಿಲ್ಲ. ಇವತ್ತಿನ ಕಾಯಿಪಲ್ಯ ಇವತ್ತೇ ಖಾಲಿ ಆಗುತ್ತೆ, ಮತ್ತೆ ನಾಳೆ ಮಾರ್ಕೆಟಿಗೆ ಹೋಗುತ್ತೆ ವೆಹಿಕಲ್, ಮತ್ತೆ ನಾಳೆ ಬರುತ್ತೆ, ನಾಳೆ ಮತ್ತೆ ಖಾಲಿ ಆಗುತ್ತೆ.
ಹಾಂ
ಸೊಪ್ಪು ಮಾತ್ರ ಯಾವುದು ಉಳಿಯಂಗಿಲ್ಲ. ಎಲ್ಲ ಅವತ್ತಿನ ಫುಡ್ ಅವತ್ತೇ, ಯಾವುದು ಹೆಚ್ಚಿಗೆ ಇರಲ್ಲ, ಯಾವುದು ಕಮ್ಮಿನೂ ಆಗಂಗಿಲ್ಲ.
ಹಾಂ ಹಾಂ.
ಅವತ್ತಿನ ಇದೇ ಇವತ್ತೇನು ನೀವು ವಿಡಿಯೋ ಮಾಡ್ತಿದ್ರಿ, ಇದು ಇವತ್ತಿನ ಫುಡ್ ಮಾತ್ರ.
ಇವತ್ತು ಮತ್ತು ನಾಳೆ ಬರ್ತಿರುತ್ತೆ.
ಮತ್ತು ಅದರಲ್ಲಿ ಇವತ್ತು ಮಧ್ಯಾಹ್ನ ಕಾರ್ಯಕ್ರಮ, ಇವತ್ತು ಹೈಯೆಸ್ಟ್ ಜನ ಸೇರ್ತಾರೆ.
ಹಾಂ, ಮಧ್ಯಾಹ್ನ ರಾತ್ರಿ ಇವತ್ತು ಭಾಳ ಮಂದಿ.
ತೇರಿಗಿಂತ ಮತ್ತೆ ಮಧ್ಯಾಹ್ನ ಜಾಸ್ತಿ ಇರ್ತದೆ.